ಕರ್ತನು ನೇಮಿಸಿದ ಜಯದ ದಿನವಿದು, ಇಂದು ಆನಂದಿಸುವ, ಹರ್ಷಿಸುವ, ಅಲ್ಲೇಲುಯ ಹಾಡುವ. ಅಲೆಲುಯ ಸೋಲಿಲ್ಲ, ಅಲೆಲುಯ ಜಯ ಉಂಟು. ಹೌದು ಪ್ರಿಯರೇ, ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ಕೂಡ ಈ ಒಂದು ಬೆಳಗಿನ ಸಮಯದಲ್ಲಿ Good Morning Holyspirit ಎನ್ನುವಂಥ ಈ ಕಾರ್ಯಕ್ರಮಕ್ಕೆ ಬರೆ ಮಾಡ್ತೇನೆ. ಈ ದಿನ ದೇವರು ನೇಮಿಸಿರುವ ದಿನ, ಈ ದಿನ ಜಯದ ದಿನ. ಈ ದಿನ ದೇವರು ನನಗೆ ಬಿಡುಗಡೆಯನ್ನ, ಜಯವನ್ನ, ಆಶೀರ್ವಾದವನ್ನ ಕೊಡುವ ದಿನ ಎಂಬುದಾಗಿ ಮುಂಜಾನೆ ಎದ್ದು ಅರಿಕೆ ಮಾಡಲು ಆರಂಭಿಸಿರಿ. ಯಾಕಂದರೆ ಇದು ಆ ನಿಜವಾಗಲೂ ಕರ್ತನು ನಮಗೆ ಜಯದ ದಿನವಾಗಿಯೇ ಮಾಡ್ ಮಾಡಿಕೊಟ್ಟಿದ್ದಾನೆ. ದೇವರ ವಾಕ್ಯ ಹೇಳ್ತದೆ ಪ್ರೀತಿಯ ದೇವ ಜನರೇ, ನಾವು ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯದಲ್ಲಿ ನಾವು ಮೂವತ್ತ ನಾಲ್ಕನೇ ವಾಕ್ಯದಲ್ಲಿ ನಾವು ನೋಡುವಾಗ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ನಾಳೆ ಕುರಿತು ನೀ ಚಿಂತಿಸಬೇಡ, ನಾಳೆ ಅದರ ಕುರಿತಾಗಿ ಚಿಂತಿಸ್ತದೆ ಎಂಬುದಾಗಿ. ಯಾಕಂದ್ರೆ ಅನೇಕ ಜನರು ಈ ದಿನ ನಾಳೆ ಆ ಒಂದು ಪರಿಸ್ಥಿತಿನ ಹೇಗೆ ನಾನು ಸಂಧಿಸಲಿ, ನಾಳೆ ದಿನ ನಾನು ಯಾವ ರೀತಿಯಲ್ಲಿ ಹೋಗಿ ನನ್ನ ಮುಖವನ್ನು ಅವರಿಗೆ ತೋರಿಸಲಿ, ನಾಳೆ ದಿನ ನಾನು ಯಾವ ಒಂದು ಸಮಯಕ್ಕೆ ಹೋಗಿ ನಾನು ಹಾಸ್ಪಿಟ್ಲಲ್ಲಿ ನನ್ನನ್ನು ಪರೀಕ್ಷಿಸಿಕೊಳ್ಳಲಿ ಎಂಬುದಾಗಿ ಅನೇಕ ಗಲಿಬಿಲಿಗಳು. ಯಾವ ರೀತಿಯಲ್ಲಿ ನಾಳೆ ಒಳಗೆ ದುಡ್ಡನ್ನು ನಾನು ಸೇರಿಸಲಿ, ಆ ಒಂದು ಸಾಲವನ್ನು ಕಟ್ಟುವುದಕ್ಕೆ ಎಂಬುದಾಗಿ ಅನೇಕ ಬಾಧೆಯಿಂದ ನಾವು ಮಲಗುವಂಥದ್ದುಂಟು. ಆದರೆ ಈ ಒಂದು ದಿನ ಬೆಳಗ್ಗೆ ಕರ್ತನು ನಿಮ್ಮನ್ನು ನೋಡಿ ಹೇಳ್ತಾರೆ, ನೀ ದೇವರ ಮೇಲೆ ಎಲ್ಲ ಭಾರವನ್ನು ಇಟ್ಟು ನಿಶ್ಚಿಂತೆಯಾಗಿರುವುದನ್ನು ಕಲಿತುಕೊ. ದೇವರ ವಾಕ್ಯದಲ್ಲಿ ಪೌಲನು ಫಿಲಿಪ್ಪಿಯರಿಗೆ ಹೇಳುವಂತೆ, ಯಾವ ವಿಷಯವಾಗಿ ಚಿಂತಿಸದೆ ನಿಮ್ಮ ಒಂದು ಪ್ರಾರ್ಥನೆಯನ್ನ ದೇವರ ಮುಂದೆ ನಿಮ್ಮ ವಿಜ್ಞಾಪನೆಗಳನ್ನ ಅವರಿಗೆ ಗೊತ್ತು ಮಾಡಿರಿ, ಆತನಿಗೆ ತಿಳಿಸಿರಿ ಎಂಬುದಾಗಿ. ಹೌದು ನನ್ನ ಪ್ರೀತಿಯ ದೇವಜನರೇ, ನಾವು ಯಾವಾಗ ನಮ್ಮನ್ನೇ ನಾವು ದೇವರ ಮೇಲೆ ಸಂಪೂರ್ಣವಾಗಿ ಆತುಕೊಂಡು ಆತನ ಒಂದು ಆತನ ಒಂದು ಶಕ್ತಿಯ ಮೇಲೆ ನಾವು ಆಶ್ರಯವಾಗಿರ್ತೇವೋ ಆಗ ಎಲ್ಲ ಕಾರ್ಯಗಳು ನಮಗೆ ಸಾಧಕವಾಗಿ ಮಾರ್ಪಡಲಿದೆ. ನಾಳೆ ನಮ್ಮನ್ನ ಕುರಿತು ಭಯಪಡಬೇಕು ಹೊರತು ನಾವು ನಾಳೆ ದಿನದ ಕುರಿತು ಭಯಪಡಬಾರದು ಪ್ರಿಯರೇ. ಈ ದಿನ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುವಿರಾ? ದೇವರೇ, ಪರಿಶುದ್ಧಾತ್ಮನೇ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸಮ್ಮುಖದಲ್ಲಿ ಬರ್ತೇವೆ. ಅಪ್ಪ, ಈ ಒಂದು ದಿನ ಅಪ್ಪ ನಾವು ಭಯದಲ್ಲಿ ಜೀವಿಸುವುದಕ್ಕೆ ನೀವು ನಮಗೆ ಏಡಿತನದ ಆತ್ಮವನ್ನು ಕೊಟ್ಟಿಲ್ಲ. ನೀವು ನಮಗೆ ಅಪ್ಪ ಪರಲೋಕದ ಮಹಿಮೆಯುಳ್ಳ ಸ್ವ ದೇವರಾತ್ಮನನ್ನ ನಮಗೆ ಕೊಟ್ಟಿದ್ದೀರಾ ಸ್ವಾಮಿ. ಎಲ್ಲ ಭಯ ನೀಗಲ್ಪಡ್ಲಿ. ನಾಳೆ ದಿನದ ಬಗ್ಗೆ ಚಿಂತಿಸಿದ ಹಾಗೆ ನಾಳೆ ದಿನವು ಅಪ್ಪ ಪ್ರತಿಯೊಂದು ದಿನವೂ ಕೂಡ ಅದು ಜಯದ ದಿನವಾಗಿ, ಅದು ಸಮೃದ್ಧಿಯ ದಿನವಾಗಿ, ಸಮಾಧಾನ ದಿನವಾಗಿರುವಂತೆ ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.